ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಗುತ್ತಿಗೆದಾರರು ಮುಖ್ಯವಾಗಿ ಅವರಿಗೆ ನಾವು ಕೇಳಬೇಕಾಗ್ತದೆ. ಶಾಸಕರು ಎಲ್ಲೋ ಇರ್ತಾರೆ, ಎಲ್ಲವನ್ನು ಶಾಸಕರು ಹೇಳೋಕ್ಕಾಗಲ್ಲ. ದಯಮಾಡಿ ಉತ್ತಮವಾದ ಕೆಲಸ ಮಾಡಿಕೊಡ್ಬೇಕು. ಇಲ್ಲಿ ಎಲ್ಲ ರೋಡ್ ಕಟ್ ಮಾಡಿಬಿಟ್ಟು ಹಾಗೇನೆ ಬಿಟ್ಟೋಗ್ಬೇಡಿ. ಅವರಿಗೂ ಸಹ ನಾವು ಇಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಯಾಕೆಂದರೆ ಹಿಂದೆ ಗುತ್ತಿಗೆ ಮಾಡಿ ರೋಡ್ ಮಾಡಿ ಮುಚ್ಕೊಡೋ ಜವಾಬ್ದಾರಿ ನಿಮ್ಮದು ಸಿಮೆಂಟ್ ಹಾಕಿ ಮುಚ್ಕೊಡ್ಬೇಕು.
ಅಲ್ಲ, ರಸ್ತೆನ ಕಟ್ ಮಾಡಿದ್ರೆ ಅದು ಮುಚ್ಕೊಡೋ ಜವಾಬ್ದಾರಿ ನಿಮ್ದೆ, ಗುತ್ತಿಗೆದಾರರು. ದಯವಿಟ್ಟು ಅಂದ್ರೆ ಎಲ್ಲ ನೋಡಿ, ಗ್ರಾಮಸ್ಥರೆಲ್ಲ ಒಳ್ಳೆ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ರೋಡ್ ಡ್ಯಾಮೇಜ್ ಆಗದ ರೀತಿ ಮಾಡಿ, ಎಲ್ಲಿ ಡ್ಯಾಮೇಜ್ ಆಗ ಮುಚ್ಕೊಡಿ ದಯವಿಟ್ಟು. ಓಕೆ,
ಆಮೇಲೆ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದು ಈಗ ಮನವಿ ಮಾಡ್ತಾ ಇದ್ದೀವಿ.
ದಯವಿಟ್ಟು ಅಲ್ಲಿ
ಈಗ ಮಿನಿಮಮ್ ಒಂದು 250 ಮೀಟ್ರು ಇಲ್ಲಿ ನಮಗೆ ಕಾಂಕ್ರೀಟ್ ಆಗಬೇಕಾಗಿದೆ. ಕಾಂಕ್ರೀಟ್ ರೋಡನ್ನು ಹೈಟ್ ಮಾಡಿ ಈಗ ನಾವು ಒಂದು 2.5 ಅಡಿಯಿಂದ ಹತ್ತಿಸ್ಬೇಕು. ಅಲ್ಲಿ ಆ ಥರ ಅಪ್ ಮಾಡಿ ಹೋಗಿದ್ದಾರೆ 2-3 ಕಡೆ.
ಇಲ್ಲಿ
ಇಲ್ಲಿ
ಹಳೆ ರಸ್ತೆ ಆಗಿದೆಯಲ್ಲ ಆ ಜಾಗ ಕಟ್ ರೋಡ್.
ಎರಡು ಕಡೆ ಮಧ್ಯತಾರೆ ಆ ಥರ ಪರಿಸ್ಥಿತಿ ಆಗಿದೆ.
ಅಲ್ಲ, ಈಗ ಎಡ್ಜ್ ಫಿಲ್ ಮಾಡಕ್ ಏನಾದ್ರು ಏನ್ ಮಾಡ್ಬೇಕು ಈಗ? ಎಡ್ಜ್ ಫಿಲ್ ಮಾಡಕ್ ಈಗ
ಅದಕ್ಕೆ ಎಡ್ಜ್ ಫಿಲ್ ಮಾಡಕ್ಕೆ ತುಂಬ ಹೈಟಲ್ಲಿ ಮಾಡಿದ್ದಾರೆ. ಅದು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದೆ ಅದು ಮಾಡಿ
ಒಂದ್ಸರಿ ನೋಡ್ಬಿಡಿ ಹಂಗೆ.
ನೋಡಪ್ಪ, ಏನೇ ನೆಕ್ಸ್ಟ್ ನಾವು ಎಲ್ಲರೂ ಈ ರೀತಿ ಇದ್ ಬರ್ಬೇಕಾರೆ ಜಿಲ್ಲಾ ಪಂಚಾಯತಿ AWN ಬಂದ್ಬಿಡಕ್ ಹೇಳಪ್ಪ. ನಾವು ಆಲೂರು ಎಲ್ಲೇ ಪೂಜೆಗೆ ಬರಕ್ ಬಂದ್ರು
ಬಂದರೆ ಒಂದು ಸಾವಿರ ಯಾವ್ದಾರು ಊಟ ಕಳಿಸ್ತೀರಾ?
ದಯಮಾಡಿ ಎಷ್ಟು ಮಾಡಿದ್ರು
ನೀನು ಎಲ್ಲಿ ಕರ್ಕೊಂಡು
ಎಲ್ಲಿ ಎಡ್ಜಿರೋದು
ಇದಾಗ್ತಾ ಇಲ್ಲ. ಇದೊಂದು ರೋಡು ಅಲ್ಲಿದೆ, ನೋಡಿದ್ರೆ ಗೊತ್ತಾಗುತ್ತೆ
ಇಲ್ಲಿ ಮೂರ್ ಕಡೆ ಇದೆ, ಮೂರ್ ಕಡೆ ಇದೆ.
ಇಲ್ಲಕ್ಕಿಂತ ವಾಪಸ್ ಅದಕ್ಕೆ ಡೆಲ್ಲಿಗೆ
ಸರ್ ನಿಮಗೆ. ಮತ್ತೆ ಇಲ್ಲಿ
ಈಗ ಅದು ನೋಡ್ಬಿಡೋಣ, ನೋಡ್ಬಿಟ್ಟು
ನೇತು ಹಾಕಲ್ಲ ಫ್ಲೈಟ್ ಇಲ್ಲಿಗೆ ಹೋಗಕ್ಕೆ.
ಇಲ್ಲ ಅಲ್ಲ, ಮೊದಲು ಇದನ್ನು ತೋರ್ಸೋಣ. ಇದ ರೋಡ್ ಎಷ್ಟು ಹೈಟ್ ಇದೆ.
ನನಗೆ ಬರ್ದು ಆಕ್ಷನ್ ಪ್ಲಾನ್ ಮಾಡಿ ನಾನು ಕೊಡ್ತೀನಿ ಅರ್ಜಿ. ನಿಮ್ಗೆ ಏನು ಅರ್ಜಿ ಕೊಟ್ಟರೆ ಒಂದು ಗುಣಮಟ್ಟ ಕಾಮಗಾರಿ ಕಳಪೆ ಆಗಿದೆ. NRIGಲಿ ಗೈಡ್ಲೈನ್ಸ್ ಪ್ರಕಾರ ಮಿಷನರಿ ಉಪಯೋಗ ಮಾಡಿ ಕೆಲಸ ಮಾಡಂಗಿಲ್ಲ. ಯಾವ್ದಾದ್ರು ವಿಡಿಯೋ ಫೋಟೋಸ್ ಇದ್ರೆ ನೀವೇನೋ ಒಂದು ಉಪಯೋಗ ಮಾಡಿ, ಇಲ್ಲ ಬಿಲ್ ಮಾಡಕ್ಕೆ ಏನ್ರಿ ಕಷ್ಟ? ಯಾಕ್ರಿ ಎದುರ್ಬೇಕು? ನೋಡ್ರಿ, ಕೇಳಿ ನಾನು ಹೇಳ್ತೀನಿ, ಇರೋದು ನಾವು ಜಾಸ್ತಿ ವರ್ಷ ಯಾರು ಬದುಕಲ್ಲ. ಇರೋ ತನಕ ನಮ್ಮ ಅವಧಿಲಿ ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು. ಯಾರಿಗೂ ತೊಂದರೆ ಮಾತ್ರ ಯಾರಿಗೂ ಮಾಡಕ್ ಹೋಗ್ಬೇಡಿ. ಕೈಲಾದ್ರೂ ಒಳ್ಳೆ ಕೆಲಸ ಮಾಡಬೇಕು. ನಾನು ಹೇಳೋದು ಎಷ್ಟೋ ಕಡೆಗೆ ನಮ್ದು ಈಗ ನಾನು ಹೇಳೋದು ಸೆಂಟ್ರಲ್ ಗೌರ್ಮೆಂಟ್ NREG ದುಡ್ಡು ಬರುತ್ತೆ, ಹೌದಲ್ಲ? ಒಂದಂತ ಸಂದರ್ಭದಲ್ಲಿ ಎಲ್ಲಿಗೆ ರಸ್ತೆ ಇಲ್ಲ, ಕಂಪ್ಲೀಟ್ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ರಿ, ಮಾಡಿಸ್ರಿ. ಯಾವನಾರು ಅಬ್ಜೆಕ್ಷನ್ ಮಾಡಿ ನನಗೆ ಹೇಳ್ರಿ. ಒಂದು ಎಷ್ಟು ದಿವಸ ಬಂದು ನನ್ನ ಜೊತೆ ಕುತ್ಕೊಂಡು ನೀವು ಅಭಿವೃದ್ಧಿ ಬಗ್ಗೆ ಡಿಸ್ಕಷನ್ ಮಾಡಿದಿರಾ? ನಿಮ್ಮ ಪಂಚಾಯತಿಯವ್ರು ಯಾರು ಮೆಂಬರ್ಗಳು ನೀವು ಯಾರು ಬಂದಿದ್ರಲ್ಲ, ಬನ್ನಿ ಕುತ್ಕೊಳ್ಳಿ, ಡಿಸ್ಕಷನ್ ಮಾಡಿ.
ಗೌಡ್ರೆ, ಕೃಷ್ಣಗೌಡ್ರೆ, ಒಂಚೂರು ಹಿಂದಕ್ಕೆ ಬನ್ನಿ ಗೌಡ್ರೆ.
ಕೊನೆಗೆ ಸರ್ ಇದ್ರಲ್ಲಿ ಆಗಲ್ಲ, ನನ್ನ ಪಂಚಾಯತ್ ವ್ಯಾಪ್ತಿಗೆ ಇದೊಂದು ಮಾಡ್ಕೊಡ್ಬೇಕು ಸರ್, ದಯವಿಟ್ಟು ಮಾಡ್ಕೊಡಿ, ನಾವು ಮಾಡ್ಕೊಡ್ತೀವಿ.
ಗೌಡ್ರೆ, ಬಾಲವ್ ಸ್ವಲ್ಪ ಹಿಂದಕ್ಕೆ ಬಾ.
ಯಾರು ಬಂದೇ ಇಲ್ವಲ್ಲ, ಮಾಡ್ರಿ. ಈಗ ನೋಡ್ರಿ, ಯಂಗ್ಸ್ಟರ್ ಇದ್ದೀರಾ, ಎಜುಕೇಟೆಡ್ ಇದ್ದೀರಾ, ನಮ್ಮ ಹಳ್ಳಿಗಳಿಗೆ ನಾವು ಕೆಲಸ ಮಾಡಲಿ, ಯಾರಿಗೆ ಕೆಲಸ ಮಾಡ್ತಾರೆ? ಯಾರೀ ಮಾಡ್ತಾರೆ? ಎಲ್ಲ ಅವರಾಯ್ತು, ಅವ್ರ ಗದ್ದೆ ಆಯ್ತು, ತೋಟ ಆಯ್ತು ಅಂತ ಹೇಳ್ತಾರೆ ರೈತರು ಇರ್ತಾರೆ. ನೀವು ಅಧಿಕಾರಿಗಳಾದವರು ಕೆಲವೊಂದು ವಿಚಾರಗಳು ಮೆಂಬರ್ಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಗೈಡ್ಲೈನ್ಸ್ ಕೊಡಿ, ಬನ್ನಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ರೀತಿ ಕೆಲಸ ಮಾಡೋಣ, NREG ಸೇರ್ಸೋಣ, ಕಳ್ಸೋಣ, ಏನೂ ಆಗಿಲ್ಲ ನನ್ನ ಹತ್ರ ಬನ್ನಿ ಹುಡುಕೋಣ ಸರ್, ಅಡಿಷನಲ್ ಆಕ್ಷನ್ ಪ್ಲಾನ್ ತಂದಿದ್ದೀನಿ ಸರ್, CO ಬಂದು ಮಾತಾಡಿ ಸರ್, ಅಪ್ರೂವಲ್ ಮಾಡ್ತೀನಿ. ನನ್ನ ಪ್ರಯತ್ನ ನಾನು ಮಾಡ್ತೀನಿ. ನಾವು ಯಾರೋ ಕೈಯಿಂದ ದುಡ್ಡು ಕೊಡ್ತೀವಿ ಅಂತ ಮಾಡನ್ರಿ ಸಾರ್ವಜನಿಕರ ಕೆಲಸನ ಮಾಡ್ರಿ.
ಸರ್, ಈಗ ಅರ್ಜಿ ಕೊಡ್ರಲ್ಲ ಸರ್, ಕೊಟ್ಟಾರೆ ಕೊಡ್ತಾವ್ರೆ, ಗ್ರಾಮಸ್ಥರು ಯಾರು
ಹಾ ಹೇಳಿ, ಯಾರೋ ನೀವು ಹಾ
ಯಾರು ಕೊಟ್ಟರು
ಕೊಡ್ತಾವ್ರ? ಇಲ್ಲಿ ಕೆಲಸ ಸರಿ ಇಲ್ಲ ಅಂತ ಗ್ರಾಮಸ್ಥರು ಕೊಡ್ಬೇಕು. ಅಂತ ಅರ್ಜಿಗಳನ್ನ ಅವರು ಬೇಕಾದ್ರೆ ಇದ್ ಮಾಡಿ ಇದ್ ಮಾಡ್ಬೇಕು.
ಮಾಡಿ. ನಮ್ಮ ಗ್ರಾಮದಲ್ಲಿ ತಕರಾರು ಕೊಟ್ರೆ ನೀವು ಅದಕ್ಕೆ ಆಕ್ಷನ್ ತಗೊಳ್ಳಿ, ಪರಿಶೀಲನೆ ಮಾಡಿ.
ಕೊಟ್ಟಾರೆ ಕೊಡ್ತಾ ಇದ್ರೆ ಮೆಂಬರೇ ಕೊಡ್ತಾರೆ. ಪರಿಶೀಲನೆ ಮಾಡಿ ಕೆಲಸ
ನಾವು ಗ್ರಾಮದವ್ರು ಇರ್ತೇವೆ, ನೀವು
ಸರಿ ಇದ್ರೆ
ಸರಿಯಾಗಿ ಮಾಡಿಲ್ವಾ?
ಬೇರೆ ಯಾವ್ದೇ ಇರ್ತೀರಿ, ಯಾರು ಮಾಡ್ತಾರೆ
ಮಾಡ್ರಿ ರೀ. ಲೋಕಾಯುಕ್ತ ಕೊಟ್ರು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡ್ತಾರೆ,
ಹಾ
ಮಾಡಿ.
ಸರಿ ಇದ್ರೆ ಅವ್ನು ಯಾರು ಅಬ್ಜೆಕ್ಷನ್ ಮಾಡಂಗಿಲ್ಲ, ಬಿಲ್ ಮಾಡ್ರಿ.
ಹೌದು,
ಸರ್, ಲೋಕಾಯುಕ್ತ ಕೊಟ್ಟು ಒಂದೊಂದು ವರ್ಷ ಆದ್ರೂ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅಲ್ಲಿ ಅಂಥದ್ದು ಇಲ್ಲ. ಸಂಬಂಧ ಇಲ್ಲದವ್ರು ಯಾರೋ ಮೂರನೇ ಊರವ್ರು ಬಂದು ಇಲ್ಲಿ ಊರವ್ರು ಸುಮ್ಮನೆ ಇರ್ತಾರೆ, ಹೊರಗಡೆ ಅವ್ರು ಬಂದು ಕಂಪ್ಲೇಂಟ್ ಮಾಡ್ತಾರೆ.
ಎಂತದೂ ಇಲ್ಲ. ಹಾ, ಅವ್ರವ್ರ ವಾರ್ಡಿಗೆ ಅವ್ರವ್ರು ಕೊಡ್ಲಿ, ನಮ್ಮ ವಾರ್ಡಿಗೆ ಬರೋದು ಬೇರೆ ವಾರ್ಡಿಗೆ ಕೊಡೋದು ಅದು ತಲೆಬಿಸಿಯಾಗಿ ಕೆಲಸಗಳು ಮಾಡ್ತಾ ಇಲ್ಲ ಯಾರು.
ಅಲ್ಲ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ನಿಮ್ ಸಮಸ್ಯೆ ಇದ್ರೆ ಹೇಳಿ ಸರ್, ನಿಮ್ ಸಮಸ್ಯೆ ಇದ್ರೆ ಏನೇ
ಕಂಪ್ಲೇಂಟ್ ಕೊಟ್ರು ಸಾಲ್ವೇಷನ್ ಏನ್ ಅದಕ್ಕೆ ಮಾಡೋದ್ ಬೇಡ ಅಂತದ ರೀ. ಲೋಕಾಯುಕ್ತಕ್ಕೆ ಬಂದ್ರು ಅವ್ರಿಗೆ ಬರೀರಿ, ಬಂದ್ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಬರೀರಿ ಅಂತ ಹೇಳಿ ಇನ್ಸ್ಪೆಕ್ಷನ್ ಮಾಡಿ ಬಿಲ್ ಮಾಡ್ಬೋದಲ್ಲ. ಈಗ ಒಂದ್ ನಿಮಿಷ ರೀ, ಕಳಪೆ ಆಗಿದ್ರು ಬಿಲ್ ಮಾಡಂಗಿಲ್ಲ, ಕ್ವಾಲಿಟಿ ಆಗಿದ್ರೆ ಬಿಲ್ ಮಾಡಕ್ಕೆ ಏನ್ರಿ ಕಷ್ಟ? ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕರೀರಿ, ಬರದ್ ಮಾಡಿಸ್ರಿ. ಇಲ್ಲ ನನ್ಗೆ ಹೇಳ್ರಿ, ನಾನು ಫೋನ್ ಮಾಡಿ ಮಾತಾಡ್ತೀನಿ. ವರ್ಷಗಟ್ಲೆ ಪಾಪ ಅವ್ರಿಗೆ ಬಿಲ್ ಆಗಿಲ್ಲ, ಅವ್ರ ಜೀವನದಲ್ಲಿ ಮತ್ತೆ ಯಾವ್ದಾದ್ರು ಬೇರೆ ಕೆಲಸ ಮಾಡ್ತಾರೆ, ಮಾಡಲ್ಲ.
ಕೆಲಸ ಮಾಡಕ್ ಆಗಲ್ಲ ಯಾರುವೆ.
ಎರಡು ಸರಿ ಮಾಡಿದ್ದಾರೆ, ಡಬಲ್ ಬಿಲ್ ತಗೋತಾ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಇವರು ಪರಿಶೀಲನೆ ಮಾಡಿದ್ದಾರೆ, ಡಬಲ್ ಬಿಲ್ಲೇ ಆಗಿಲ್ಲ ಅದು, ಅವರು ಸ್ವಂತವಾಗಿ ಕಾಂಟ್ರಾಕ್ಟರ್ ಕೆಲಸ ಮಾಡಿದ್ದಾನೆ ಅಂತ ಕನ್ಫರ್ಮ್ ಆಗಿದೆ.
ಅದೇನ್
ಕನ್ಫರ್ಮ್ ಆದ್ಮೇಲೆ ನೀವು ಅದು ಬಿಲ್ ಕೊಡೋಕ್ಕೇನು? ಅವ್ರು ಏನಕ್ಕೆ ನಾನು ಕೊಟ್ಟಿದ್ದೀನಿ ಕಂಪ್ಲೇಂಟ?
ವರದಿನಾರು
ಅದೇ
ಸರ್ ಈಗ ಸರ್ ನಂದೇ ಸರ್, ನಾನು ಹೇಳ್ತೀನಿ ಸರ್. ಹಿಂಗೆ ಕಾಂಕ್ರೀಟ್ ರೋಡ್ ಬಂತು ಸರ್ ನಮ್ಮೂರಿಗೆ ಎಂಟ್ರೆನ್ಸ್. ಈ ಮೋರಿ ಭಾರಿ ಕಾಲದಲ್ಲಿ ಮೋರಿ ಹೋಗಿತ್ತು ಸರ್.
ನಿಮ್ದು ಒರಿಜಿನಲ್ ಪ್ಲೇಸ್ ಚಾರ್ಜ್ ನಿಮ್ದು?
ಏನ್ ಸರ್? ಸರ್
ನೀವು ಹೆಂಗೆ ನಿಮ್ಮ ಮನಸ್ಥಿತಿ ಏನಿದೆ ಅಂತ ಹೇಳ್ಬಿಡ್ಲ ನಾನು. ಇರೋ ತನಕ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬಿಡೋಣ. ಬೈರಾಪುರ ಪಂಚಾಯತಿ ಸವಾಸ ಬೇಡ ಅಂತ
ಅಷ್ಟೇ ಸರ್ ಬಿಡಿ ಸರ್, ಅಷ್ಟೇ ಇರೋದು ಬ್ಯಾಲೆನ್ಸ್ ಇರೋದು.
ಅದೇ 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 ಹೇಳ್ತಾ ಇದ್ದೀನಿ ಸರ್, ಸತ್ಯ ಸತ್ಯ.
ಯಾ ಸರ್ ಕೊಟ್ರುವೆ
ಯಾರು ಸರ್?
ಯಾವ್ದೋ ಎರಡು ಪೈಪಿಗೆ.
ಅಲ್ಲ ರೀ, ನಾನು ನೀವು ಮರ್ಡರ್ ಮಾಡಿದ್ರಿ ಅಂತ ಇವತ್ತು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಮಾಡಿದ್ದೀರಾ ನೀವು ಮರ್ಡ್ರು?
ಹಾ, ಅದೇ
ಮಾಡಿದಿರೇನ್ರಿ? ಮತ್ತೆ ಯಾಕ್ರಿ ಎದುರ್ತೀರಾ?
ಸರ್ ಅರ್ಜಿ ಪರಿಶೀಲನೆ ಮಾಡಿ ಸರ್, ಯಾರು ಇದಾವ ಅರ್ಜಿ ಅಲ್ಲಿ, ಯಾವ ಇದಾವ ಅರ್ಜಿ?
ಒಳ್ಳೆ ಕರ್ತೆ ರೀ. ನಾನ್ ಹೇಳೋದು ಯಾರು ನಿಮ್ಮ ಮೇಲೆ ಏನ್ ಕಂಪ್ಲೇಂಟ್ ಕೊಡ್ತಾರೆ ಇಂಪಾರ್ಟೆಂಟ್ ಅಲ್ಲ ರೀ. ನಾನ್ ಹೇಳ್ತಾ ಇರೋದು 1000 ಜನ.